ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಮಹಿಳೆಯರ ಅಚ್ಚುಮೆಚ್ಚಿನ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಇದು ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಒಂದು ಯೋಜನೆ gruhalakshmi ಯೋಜನೆ. ಈ ಯೋಜನೆ ಇವಾಗ ಯಶಸ್ವಿಯಾಗಿ ಒಂದು ವರ್ಷನ ಮುಗಿಸಿದೆ. ಇದುವರೆಗೂ ಈ ಒಂದು ಯೋಜನೆಗೆ ಎಷ್ಟೆಲ್ಲ ಹಣ ಖರ್ಚಾಗಿದೆ ಮತ್ತು ಎಷ್ಟು ಸಾವಿರ ಕೋಟಿಗಳು ವರ್ಷಕ್ಕೆ ಈ ಒಂದು ಯೋಜನೆಗೆ ಬೇಕಾಗುತ್ತೆ, ಎಷ್ಟು ಮಹಿಳೆಯರು ಈ ಒಂದು ಯೋಜನೆ ಫಲಾನುಭವ ಪಡ್ಕೊತಾ ಇದ್ದಾರೆ, ಏನೆಲ್ಲ ಒಂದು ತೊಂದರೆಗಳಾಯಿತು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕರ್ನಾಟಕ ಸರ್ಕಾರದ gruhalakshmi ಯೋಜನೆ ಈಗ ಒಂದು ವರ್ಷವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ನೋಂದಣಿಯಾದ ಗೃಹಿಣಿಯರಿಗೆ ಈವರೆಗೂ ಬರೋಬ್ಬರಿ ಇಪ್ಪತ್ತೈದು ಸಾವಿರ ಕೋಟಿ ಹಣನ ಜಮಾ ಮಾಡಲಾಗಿದೆ. ಚುನಾವಣೆ ಪೂರ್ವದಲ್ಲಿ ಕಾಂಗ್ರೆಸ್ ಸರ್ಕಾರ gruhalakshmi ಯೋಜನೆಯನ್ನು ಘೋಷಣೆ ಮಾಡಿತ್ತು. ನಿಗದಿಗಿಂತ ಕಡಿಮೆ ಆದಾಯ ಹೊಂದಿರುವ ಕುಟುಂಬಗಳ ಯಜಮಾನಿಗೆ ಮಾಸಿಕ ಎರಡು ಸಾವಿರ ರೂಪಾಯಿ ಸಹಾಯಧನ ನೀಡುವುದು ಈ ಯೋಜನೆಯ ಗುರಿಯಾಗಿತ್ತು. ಈ ಮೂಲಕ ಬೆಲೆ ಏರಿಕೆ ಸಂಕಷ್ಟದಲ್ಲಿರುವವರಿಗೆ ನೆರವಾಗುವುದು ಯೋಜನೆಯ ಉದ್ದೇಶ ಆಗಿತ್ತು. ಘೋಷಣೆಯಂತೆ ಸರ್ಕಾರವು ಅಧಿಕಾರಕ್ಕೆ ಬಂದ ಮೂರು ತಿಂಗಳಲ್ಲಿ ಯೋಜನೆಯನ್ನು ಜಾರಿಗೆ ತಂದಿತು. ಎರಡು ಸಾವಿರದ ಇಪ್ಪತ್ತ ಮೂರು ಆಗಸ್ಟ್ ಮೂವತ್ತರಂದು ಯೋಜನೆಗೆ ಸರ್ಕಾರ ಚಾಲನೆ ನೀಡಿ ಗೃಹಿಣಿಯರಿಗೆ ಮಾಸಿಕ ಎರಡು ಸಾವಿರ ರೂಪಾಯಿನ ನೀಡುತ್ತಾ ಬಂತು. ಈವರೆಗೂ ಹನ್ನೊಂದು ತಿಂಗಳ ಸಹಾಯಧನ ಫಲಾನುಭವಿಗಳಿಗೆ ತಲುಪಿದೆ. ಇಲ್ಲಿಯವರೆಗೆ ಈ ಒಂದು ಯೋಜನೆಗೆ ಇಪ್ಪತ್ತೈದು ಸಾವಿರದ ಇನ್ನೂರ ನಲವತ್ತೆಂಟು ಕೋಟಿ ರೂಪಾಯಿ ವೆಚ್ಚ ಆಗಿದೆ. ಈ ಯೋಜನೆಗೆ ಇಲ್ಲಿಯವರೆಗೆ ರಾಜ್ಯದ ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ಗೃಹಿಣಿಯರು ನೋಂದಣಿ ಮಾಡಿದ್ದಾರೆ. ಗ್ರಾಮ ಒನ್, ಬೆಂಗಳೂರು ಒನ್, ಕರ್ನಾಟಕ ಒನ್, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಯೋಜನೆಗೆ ಅರ್ಜಿನ ಸಲ್ಲಿಸಬಹುದಾಗಿದೆ. ಈಗಲೂ ಸಹ ಅರ್ಹ ಫಲಾನುಭವಿಗಳಿಗೆ ನೋಂದಣಿಗೆ ಅವಕಾಶ ಇದೆ. ರೇಷನ್ ಕಾರ್ಡ್ ಹೊಂದಿರುವ, ತೆರಿಗೆ ಪಾವತಿ ಮಾಡದ ಕುಟುಂಬದ ಯಜಮಾನಿಯರು ನೋಂದಣಿಯನ್ನು ಮಾಡ್ಕೋಬೋದು. ಈ ಒಂದು ಯೋಜನೆಗೆ ಯಾವ್ಯಾವ ತಿಂಗಳಲ್ಲಿ ಎಷ್ಟು ಎಷ್ಟು ಕೋಟಿ ಹಣ ಪಾವತಿ ಮಾಡಿದ್ದಾರೆ ಅಂದರೆ, ಆಗಸ್ಟ್ನಲ್ಲಿ ಎರಡು ಸಾವಿರದ ಹದಿನೆಂಟು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದರು. ಸೆಪ್ಟೆಂಬರಲ್ಲಿ ಎರಡು ಸಾವಿರದ ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎಪ್ಪತ್ತ ನಾಲ್ಕು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದರು. ಅಕ್ಟೋಬರ್ ತಿಂಗಳಲ್ಲಿ ಎರಡು ಸಾವಿರದ ಇನ್ನೂರ ನಲವತ್ತ್ನಾಲ್ಕು ಅರವತ್ತ ಮೂರು ಕೋಟಿ ರೂಪಾಯಿ, ನವೆಂಬರ್ನಲ್ಲಿ ಎರಡು ಸಾವಿರದ ಇನ್ನೂರ ಐವತ್ತೆಂಟು ಪಾಯಿಂಟ್ ಎಂಬತ್ತ ಮೂರು ಕೋಟಿ ರೂಪಾಯಿ ಆಗಿದೆ. ಡಿಸೆಂಬರ್ನಲ್ಲಿ ಎರಡು ಸಾವಿರದ ಇನ್ನೂರ ಎಪ್ಪತ್ತೊಂದು ಪಾಯಿಂಟ್ ನಾಲ್ಕು ಒಂದು ಕೋಟಿ ರೂಪಾಯಿಯಷ್ಟು ಬಿಡುಗಡೆ ಮಾಡಿದರು. ಜನವರಿಯಲ್ಲಿ ಎರಡು ಸಾವಿರದ ಮುನ್ನೂರ ಹನ್ನೆರಡು ಪಾಯಿಂಟ್ ಐವತ್ತಾರು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದಾರೆ. ಫೆಬ್ರವರಿಯಲ್ಲಿ ಎರಡು ಸಾವಿರದ ಮುನ್ನೂರ ಅರವತ್ತು ಪಾಯಿಂಟ್ ಐವತ್ತಾರು ಕೋಟಿ ರೂಪಾಯಿ, ಮಾರ್ಚ್ ಎರಡು ಸಾವಿರದ ನಾನ್ನೂರು ಪಾಯಿಂಟ್ ಅರವತ್ತ್ನಾಲ್ಕು ಕೋಟಿ ರೂಪಾಯಿ, ಏಪ್ರಿಲ್ ಎರಡು ಸಾವಿರದ ನಾನ್ನೂರ ಮೂರು ಪಾಯಿಂಟ್ ತೊಂಬತ್ತ ಒಂದು ಕೋಟಿ ರೂಪಾಯಿ, ಮೇ ಎರಡು ಸಾವಿರದ ನಾನ್ನೂರ ಐದು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ, ಜೂನ್ ಎರಡು ಸಾವಿರದ ಇನ್ನೂರ ಎಪ್ಪತ್ತ ಮೂರು ಪಾಯಿಂಟ್ ಐವತ್ತ ನಾಲ್ಕು ಕೋಟಿ ರೂಪಾಯಿ, ಒಟ್ಟು ಇಪ್ಪತ್ತೈದು ಸಾವಿರದ ಇನ್ನೂರ ನಲವತ್ತೆಂಟು ಕೋಟಿ ರೂಪಾಯಿಯಷ್ಟು ಹಣನ ಜಮಾ ಮಾಡಿದ್ದಾರೆ. ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳ ಸಂಖ್ಯೆಯಲ್ಲಿ ಬೆಳಗಾವಿ ಪ್ರಥಮ ಸ್ಥಾನದಲ್ಲಿದೆ. ಇಲ್ಲಿ ಒಂಬತ್ತು ಲಕ್ಷದ ಎಂಬತ್ತ ಮೂರು ಸಾವಿರದ ಏಳ್ನೂರ ಅರವತ್ತಾರು ಮಹಿಳೆಯರು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಬೆಂಗಳೂರು ನಗರ ಜಿಲ್ಲೆ ಎರಡನೇ ಸ್ಥಾನ, ಮೈಸೂರು ಮೂರನೇ ಸ್ಥಾನ ಹಾಗೂ ಕೊಡಗು ಕೊನೆಯ ಸ್ಥಾನದಲ್ಲಿದೆ. ಈಗಾಗಲೇ ಕಳೆದ ಎಷ್ಟೋ ಒಂದು ಬಿ ಜೆ ಪಿ ಅವರ ಒಂದು ವಿರೋಧದ ನಡುವೆಯೂ ಈ ಒಂದು ಯೋಜನೆನ ಯಶಸ್ವಿಯಾಗಿ ನಡೆಸ್ಕೊತ ಬಂದಿದ್ದಾರೆ. ಕಳೆದ ಎರಡು ಕ ಕಂತುಗಳಲ್ಲಿ ಸ್ವಲ್ಪ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಆಯಿತು. ಅದನ್ನೆಲ್ಲ ಸರಿಪಡಿಸ್ಕೊಂಡು ಇವಾಗ ಕಾಂಗ್ರೆಸ್ ಸರ್ಕಾರ ಪ್ರತಿ ಮಹಿಳೆಯರಿಗೆ ಹಣವನ್ನು ಕೊಡಬೇಕು ಅಂತ ಈ ಒಂದು gruhalakshmi ಯೋಜನೆನ ಮುಂದುವರ್ಸ್ಕೊತ ಹೋಗ್ತಾ ಇದ್ದಾರೆ. ಹನ್ನೊಂದನೇ ತಿಂಗಳ ಕಂತಿನ ಹಣದಲ್ಲಿ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಸುಮಾರು ಎಂಬತ್ತು ಸಾವಿರ ಮಹಿಳೆಯರಿಗೆ ಹಣ ಜಮಾ ಆಗಿರಲಿಲ್ಲ. ಅದನ್ನು ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಟೆಕ್ನಿಕಲ್ ಪ್ರಾಬ್ಲಮ್ ಎಲ್ಲ ಸರಿ ಮಾಡಿಕೊಂಡು ಹಣನ ನಾವು ರಿಲೀಸ್ ಮಾಡಿದ್ದೀವಿ. ಹಾಗೆಯೇ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಇನ್ನೊಂದು ವಾರದಲ್ಲಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿನ ನಾವು ಎಲ್ಲರ ಮಹಿಳೆಯರ ಖಾತೆಗೆ ಇನ್ನೊಂದು ವಾರದಲ್ಲಿ ಹಾಕ್ತೀವಿ. ಅಂದರೆ ಬರೋ ವಾರ ನಿಮಗೆ ಗಣೇಶ ಗೌರಿ ಹಬ್ಬ ಇರೋದರಿಂದ ಈ ಒಂದು ಹಬ್ಬಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅಷ್ಟರಲ್ಲಿ ನಾವು ಬಿಡುಗಡೆ ಮಾಡ್ತೀವಿ, ಎಲ್ಲರ ಖಾತೆಗೆ ಜಮಾ ಆಗುತ್ತೆ ಅನ್ನೋದನ್ನು ಸಹ ಇವಾಗ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಇನ್ನೊಂದೇನು ಅಂದರೆ, ಇನ್ನೂ ರೇಷನ್ ಕಾರ್ಡು ಯಾರ್ಯಾರು ಅಪ್ಲೈ ಮಾಡಿ ಪಡ್ಕೊತಾರೋ ಅವ್ರಿಗೂ ಸಹ ಬಿ ಪಿ ಎಲ್ ಕಾರ್ಡ್ ಇರೋರಿಗೆ, ಹೊಸದಾಗಿ ಮಾಡಿಸ್ಕೊಂಡಿರೋ ಬಿ ಪಿ ಎಲ್ ಕಾರ್ಡ್ ಇರೋರು ಯಾರ್ಯಾರು ಇರ್ತಾರೋ ಅವರು ಇವತ್ತಿಗೂ ಸಹ ಈ ಒಂದು gruhalakshmi ಯೋಜನೆಗೆ ಅಪ್ಲೈ ಮಾಡ್ಬೋದು ಅನ್ನೋದನ್ನು ಸಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಹೀಗೆ gruhalakshmi ಯೋಜನೆಯಿಂದ ಕರ್ನಾಟಕ ಸರ್ಕಾರದಲ್ಲಿರುವಂಥ ಎಷ್ಟೋ ಬಡ ಜನರಿಗೆ ಬಹಳನೇ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಎಷ್ಟೋ ಮಹಿಳೆಯರು ಹೇಳ್ಕೊಂಡಿದ್ದಾರೆ, ಈ ಒಂದು ಹಣದಿಂದ ನಾವು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದೀವಿ, ಎಷ್ಟು ಜನ ವೃದ್ಧರು ಏನು ಹೇಳಿದ್ದಾರೆ ಅಂದರೆ, ಈ ಒಂದು ಹಣದಿಂದ ನಾವು ಒಂದಷ್ಟು ಮಾತ್ರೆಗಳನ್ನ ತೊಗೊತಾ ಇದ್ದೀವಿ, ಮನೆ ಖರ್ಚಿಗೆ ಬಳಸ್ಕೊತಾ ಇದ್ದೀವಿ, ಈ ರೀತಿ ತುಂಬ ಅನುಕೂಲ ಆಗ್ತಿದೆ ಅನ್ನೋದನ್ನು ಸಹ ಎಷ್ಟೋ ಮಹಿಳೆಯರು ತಿಳಿಸ್ಕೊಡ್ತಾರೆ. ಕೆಲವು ಮಹಿಳೆಯರು ಇದು ಅವಶ್ಯಕತೆ ಇಲ್ಲ, ಕೆಲವರು ಜನರು ಹೇಳಿದ್ರು ಇದರ ಅವಶ್ಯಕತೆ ಇಲ್ಲ, ಅಭಿವೃದ್ಧಿ ಕಾರ್ಯಗಳು ಬಳಸ್ಕೊಳ್ಳಿ ಅಂತ ಅಂದರು. ಆದರೆ ಎಷ್ಟೋ ಜನ ಈಗಲೂ ಸಹ ಒಂದು ಹೊತ್ತು ಊಟಕ್ಕೂ ಸಹ ಪರದಾಡುವಂಥ ತುಂಬ ಜನರು ನಮ್ಮ ರಾಜ್ಯದಲ್ಲಿದ್ದಾರೆ. ಅವರಿಗೆಲ್ಲ ಈ ಒಂದು gruhalakshmi ಯೋಜನೆ ಹಣ ಖಂಡಿತವಾಗೂ ವರದಾನ ಆಗಿದೆ ಅಂತಲೇ ಹೇಳ್ಬೋದು. ಬಹಳಷ್ಟು ಜನ ಬಡತನ ರೇಖೆಗಿಂತ ಮಹಿಳೆಯರು ತುಂಬ ಹಳ್ಳಿ ಹಳ್ಳಿಗಳಲ್ಲಿ ಒಂದೊತ್ತು ಊಟಕ್ಕೂ ಪರದಾಡ್ಕೊಂಡಿರುವಂಥ ಮಹಿಳೆಯರು ಇದ್ದಾರೆ. ಅವರಿಗೆ ಈ ಒಂದು ಎರಡು ಸಾವಿರ ಹಣ ಸಿಗೋದ್ರಿಂದ, ಪ್ರತಿ ತಿಂಗಳು ಸಿಗೋದ್ರಿಂದ ಅವರ ಒಂದು ಸಣ್ಣ ಪುಟ್ಟ ಖರ್ಚುಗಳನ್ನು ಮಾಡಿಕೊಂಡು ಹೇಗೋ ಒಂದು ಜೀವನ ನಡೆಸೋದಕ್ಕೆ ಬಹಳ ಅನುಕೂಲ ಆಗ್ತದೆ ಅಂತಲೇ ಹೇಳ್ಬೋದು. ಹೀಗೆ ಒಂದು ಒಂದು ಅಜ್ಜಿ ಸಹ ಹೀಗೆ ಒಂದು ಊರಿ ಈ ಒಂದು gruhalakshmi ಯೋಜನೆ ಹಣದಿಂದ ಊರಿಗೆಲ್ಲ ಹೋಳಿಗೆ ಊಟನ ಹಾಕಿಸಿದ್ರು. ಹಾಗೆ ಒಬ್ಬರು ಅತ್ತೆ ಈ ಒಂದು gruhalakshmi ಯೋಜನೆ ಹಣ ಇಟ್ಕೊಂಡು ಒಂದು ಸೊಸೆಗೆ ಒಂದು ಫ್ಯಾನ್ಸಿ ಸ್ಟೋರನ್ನೇ ಸಹ ಇಟ್ಕೊಂಡು ಇಟ್ಕೊಟ್ರು. ಈ ರೀತಿಯಾಗಿ ಸ್ವಂತ ಉದ್ಯಮಗಳನ್ನು ಸಹ ಸ್ಟಾರ್ಟ್ ಮಾಡ್ಕೊತಾ ಇದ್ದಾರೆ ಇವಾಗ ಮಹಿಳೆಯರು. ಎಷ್ಟೋ ಜನ ಮಹಿಳೆಯರಿಗೆ ಇದು ಖಂಡಿತವಾಗ್ಲೂ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಇದಿಷ್ಟು ಕರ್ನಾಟಕ ಸರ್ಕಾರದ gruhalakshmi ಯೋಜನೆಯು ಒಂದು ವರ್ಷ ಹೇಗೆ ಯಶಸ್ವಿಯಾಗಿ ಪೂರ್ಣಗೊಳಿಸಿತು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.